ಎಲ್ಲರಿಗೂ ಶರಣು ಶರಣಾರ್ಥಿ. ನಿಮಗೆ ಮೋಕಾ ಗ್ರಾಮ ಗೊತ್ತು ತಾನೆ? ಮೋಕಾ ಗ್ರಾಮ ಯಾರಿಗೆ ಗೊತ್ತಿಲ್ಲ ಹೇಳಿ? ಬಳ್ಳಾರಿಯಿಂದ ಹದಿನೆಂಟು ಕಿಲೋಮೀಟರ್ ಇರುವಂತಹ ಮೋಕಾ ಗ್ರಾಮ ತಮಗೆಲ್ಲರಿಗೂ ಗೊತ್ತೇ ಇದೆ. ಮೋಕಾ ಗ್ರಾಮದ ನಿಜವಾದ ಹೆಸರು ಏನ್ ಗೊತ್ತಾ? ಸಾಕಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಮೋಕಾ ಗ್ರಾಮದ ನಿಜವಾದ ಹೆಸರು ಏನು ಅಂತಂದ್ರೆ ಮೋಕ್ಷಾಪುರ ಅಂತೇಳಿ. ಹೌದು ಕಣ್ರಿ, ನೀವು ಕೇಳ್ತಿರೋದು ನಿಜ. ಮೋಕಾ ಗ್ರಾಮದ ನಿಜವಾದ ಹೆಸರು ಮೋಕ್ಷಾಪುರ ಅಂತೇಳಿ. ಆ ಊರಿಗೆ ಮೋಕ್ಷಾಪುರ ಬರಕ್ಕೆ ಕಾರಣ ಏನು ಅಂತಂದ್ರೆ ಆ ಊರಿನ ಆರಾಧ್ಯ ದೈವ ಆದಂತಹ ಶ್ರೀ ಮಲ್ಲೇಶ್ವರ ಸ್ವಾಮಿ. ಈ ಮಲ್ಲೇಶ್ವರ ಸ್ವಾಮಿ ಉದ್ಭವಲಿಂಗವಾಗಿರುತ್ತಾನೆ. ಅದೇ ರೀತಿಯಲ್ಲಿ ಈ ದೇವರ ಜಾತ್ರೆ ನೋಡಲು ಲಕ್ಷಾಂತರ ಜನ ಬರುತ್ತಾರೆ. ಈ ದೇವರ ಗುಡಿ ನಿರ್ಮಾಣವಾಗಿದ್ದು ಸುಮಾರು ಹಂಡೆ ಹನುಮಪ್ಪ ನಾಯಕನ ಕಾಲದಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳುತ್ತಾರೆ. ಈ ದೇವರ ಎಡಭಾಗದಲ್ಲಿ ಪಾರ್ವತಿ ದೇವಿ ಕಂಡುಬರುತ್ತಾಳೆ. ಹಾಗೆ ಮುಂದೆ ನವಗ್ರಹ ದೇವರುಗಳು ಕೂಡ ಕಂಡುಬರುತ್ತಾರೆ. ನೋಡಿ, ಆ ಮಲ್ಲೇಶ್ವರ ಸ್ವಾಮಿಯಿಂದನೇ ಆ ಊರಿಗೆ ಮೋಕ್ಷಪುರ ಅಂತ ಬಂತು. ಅಂದರೆ ಆ ದೇವರನ್ನ ದರ್ಶನವನ್ನ ಮಾಡಿ ಪೂಜೆ ಪುನಸ್ಕಾರವನ್ನು ಮಾಡಿದರೆ ಮೋಕ್ಷ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಆ ಊರಿಗೆ ಮೋಕ್ಷಪುರ ಅಂತ ಬಂತು. ಆ ದೇವಸ್ಥಾನದ ಹಿಂದಗಡೆ ಎರಡು ಕಿಲೋಮೀಟರ್ ಹೋದರೆ ಅಲ್ಲಿ ನಿಮಗೆ ಇನ್ನೊಂದು ಗುಡಿ ಕಾಣಿಸುತ್ತೆ. ಆ ಗುಡಿ ಹೇಗಿದೆ ಅಂತಂದ್ರೆ.
ನಮ ಶಿವಾಯ ಹರ ಹರ ಶಿವಾಯ ಹರ ಹರ ಶಿವಾಯ ಓಂ ನಮ ಶಿವಾಯ.